ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಮೈ ಮರೆಸು ಶೃಂಗಾರ ಕಥೆಯಾಯಿತೆ, ಮೈ ಮರೆಸು ಶೃಂಗಾರ ಕಥೆಯಾಯಿತೆ. ರಮಣಿಯೊಡನೆ ಒಲಿದ ವೇಳೆ ಮರೆಯ ಸುಮದ ಮೇಲೆ ಹೊನಲ ದಾರಿ ಸುರಿಯಲೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲ ದಾರಿ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲ ದಾರಿ, ರಮಣಿಯೊಡನೆ ಒಲಿದ ವೇಳೆ ಮರೆಯೇ ಸುಮದ ಮೇಲೆ ಹೊನಲ ದಾರಿ ಬಾ ಬೇಗ. ಸ್ವಾಮಿ ಪ್ರಾಣೇಶ್ವರ ಪ್ರಿಯ ಬಾ ಬೇಗ ಬಾ ಬೇಗ ಮನಮೋಹನ, ಪ್ರಿಯ ಬಾಬೆ ಮನಮೋಹನ, ಬಾ ಬೇಗ ಬಾಬೆ.
ರುಕ್ಮಿಣಿ, ಪ್ರಾಣೇಶ್ವರಿ,
ನೀವು ಹಾಡಾದ್ಮೇಲೆ ಹೋಗ್ಬೇಕು, ಕನ್ಫ್ಯೂಸ್ ಆಯ್ತದ.
ತಿಂಗಳ ಬೆಳಕೆಲ್ಲ.
ಬೇಸಿಗೆ ಬಿಸಿಲಾಗಿ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ಗಾಳಿ ಬಿಸಿಯಾಯಿತೆ. ತಣ್ಣನೆ ಗಾಳಿ ಬಿಸಿಯಾಯಿತೆ. ಮದನನು ಇದ ನೋಡಿ ಹೃದಯದಿ ಒಡನಾಡಿ, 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 ಒಡಲೆ ಬಾಡಿದ ಹೂವಾಯಿತೆ, ಒಡಲೆ ಬಾಡಿದ ಹೂವಾಯಿತೆ. ನನ್ನಾಣೆ ಈ ಬಾ ನಾ ತಾಳೆನು, ನನ್ನಾಣೆ ಈ ಬಾಧೆ ನಾ ತಾಳೆನು. ರಮಣಿಯೊಡನೆ ಒಲಿದ ಸುಮದ ಮೇಲೆ ಹೊನಲದಾರಿ, ರಮಣಿಯೊಡನೆ ಒಲಿದವೇ ಸುಮದ ಮೇಲೆ ಹೊನಲ, ರಮಣಿಯೊಡನೆ ಒಲಿದ ಮೇಲೆ ಮರೆಯೇ ಸುಮದ ಮೇಲೆ ಹೊನಲದಾರಿ ಬಾ ಬೇಗ. ಸ್ವಾಮಿ ಪ್ರಾಣೇಶ್ವರ ಪ್ರಿಯ ಬಾ ಬೇಗ. ಸ್ವಾಮಿ ಎಲ್ಲಿ ಹೋದಿರಿ ಸ್ವಾಮಿ? ಬಾ ಬೇಗ ಮನಮೋಹನ, ಪ್ರಿಯ ಬಾ ಮನಮೋಹನ, ಬಾ ಬೇಗ ಪ್ರಿಯ ಬಾ ಬೇಗ, ಬಾ ಬೇಗ ಮನಮೋಹನ.
ಇಟ್ಕೊಂಡಿರಿ, ಆನ್ ಮಾಡಿ, ಆನ್ ಮಾಡಿ. ಚೆಲುವಿನ ತಾರೆ ತಾರೆ ಒಲವಿನ ಧಾರೆ ಧಾರೆ ರುಕ್ಮಿಣಿ ಬಾರೆ ಅಗಲಿರಲಾರೆ. ಚೆಲುವಿ ರುಕ್ಮಿಣಿ ಸಿಗಾಕತ್ ಸಿಗಾಕತ್. ಚೆಲುವಿನ ತಾರೆ ರುಕ್ಮಿಣಿ ಬಾರೆ ಅಗಲಿರಲಾರೆ, ಕನಸಲು ನೀನೆ ಮನಸಲು ನೀನೆ. ರುಕ್ಮಿಣಿ, ಕನಸಲು ನೀನೆ ಮನಸಲು ನೀನೆ, ನನ್ನೀ ಪ್ರಾಣದ ಪ್ರಾಣವು ನೀನೆ, ಕಾಣದೆ ನಿನ್ನ ನಾನಿರಲಾರೆ.
ಸ್ವಾಮಿಯು ನೀನೇ, ಸೇವಕಿ ನಾನು, ಪ್ರೇಮದ ಪೂಜೆಗೆ ನಾ ಕಾದಿಹೆನು, ಪ್ರೇಮದ ಪೂಜೆಗೆ ನಾ ಕಾದಿಹೆನು.
ನೆನೆಯುತ ನಿನ್ನ ಕರೆಯುವೆ ಮುನ್ನ, ದರುಶನಕ್ಕೆಂದೇ ಧಾವಿಸಿ ಬಂದೆ.
ನನ್ನೇ ನಿನಗೆ ಕಾಣಿಕೆ ತಂದೆ, ಸ್ವೀಕರಿಸಿನ್ನ ಕರುಣಿಸಿ ಎಂದೆ.
ನಿನ್ನಲಿ ನಾನು ಒಂದಾಗಿರಲು ಪ್ರೇಮದ ಕಾಣಿಕೆ ನನಗಿನ್ನೇಕೆ, ಭಾಮಿನಿ ಬಾರೇ ಅಗಲಿರಲಾರೆ.
ಸ್ವಾಮಿಯು ನೀನೇ, ಸೇವಕಿ ನಾನೇ, ಪ್ರೇಮದ ಪೂಜೆಗೆ ನಾ ಕಾದಿಹೆನು, ಪ್ರೇಮದ ಪೂಜೆಗೆ ನಾ ಕಾದಿಹೆನು.
ರುಕ್ಮಿಣಿ,
ಆಸೆಯ ಲತೆಯ ಆಸರೆಯಾದೆ, ಬಾಳಿನ ಬಾನಿಗೆ ಭಾಸ್ಕರನಾದೆ.
ಪ್ರೇಮದ ಸುಮದ ಸೌರಭವಾಗಿ ಬಣಯದ ಪ್ರಯಾಣಕ್ಕೆ ನೀ ಜೊತೆಯಾದೆ.
ಓ ನಿನ್ನನುರಾಗದ ನಾಳೆಯಲೇ
ಪ್ರಾಣೇಶ್ವರಿ,
ಅನುರಾಗದ ಉಯ್ಯಾಲೆಯಲ್ಲಿ ತೇಲುತ್ತ ಹಾಡುವ ಭಾಗ್ಯವ ತಂದೆ ಓರುದಯೇಶ ಪ್ರಭು ಶ್ರೀನಿವಾಸ.
ಕನಸಲು ನೀನೇ ಮನಸಲು ನೀನೇ, ಕನಸಲು ನೀನೇ ಮನಸಲು ನೀನೇ, ನನ್ನೀ ಪ್ರಾಣದ ಪ್ರಾಣವು ನೀನೇ, ಕಾಣದೆ ನಿನ್ನ ನಾನಿರಲಾರೆ.
ಕಾಣದೆ ನಿನ್ನ
ಚೆಲುವಿನ ತಾರೆ ಒಲವಿನ ಧಾರೆ ಪೂಜೆಗೆ ನಾ. ರುಕ್ಮಿಣಿ,
ಸ್ವಾಮಿ, ಹಾಗಾದರೆ ಯುದ್ಧವು ನಿಶ್ಚಯವಾದಂತಿದೆ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ತಮ್ಮ ಹೃದಯ ನರಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆವಿಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ, ಕೃತವರ್ಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರೋ? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಸ್ವಾಮಿ ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇ ಸ್ವಾಮಿ?
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ರುಕ್ಮಿಣಿ. ಪುರಾತನದ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಈ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದಲೇ ಇಡೀ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ಸ್ವಾಮಿ?
ಪ್ರೇಮಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಪ್ರೇಮಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾರಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ಸ್ವಾಮಿ
ರಾಜ್ಯತಾಪನೆ ತಮದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ತಮದಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ.
ಕವುದೈದೆಯ ನಿದಾನ ಆ ಆ ಕೈದೆಯ ನಿದಾನ ಭವನಾಥ ಭಕ್ತ ವೀರ. ಸ್ವಾಮಿ ಕಾವುದೈದೆಯ ನಿದಾನ ಭವನಾಥ ಭಕ್ತ ವೀರ, ಲೋಕಕ್ಕಿಂತ ಶಾಂತಿದಾತ ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ಕಾಂತ, ಕಾಯೋ ಮೋಹನ ಕಾಂತ, ಕಾಯೋ ಮೋಹನ. ಧರಣಿದೇಕೆ ಶಾಂತಿದಾತ ಲೋಕಪೂಜಿತ ಕಾಂತ, ಲೋಕಪೂಜಿತ ಲೋಕಪೂಜಿತ ಲೋಕಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ.
ಸ್ವಾಮಿ
ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗೆ ಕರ್ಮಭೂಮಿ ಭಾರತವು ಪುಣ್ಯವಾಂತಿದೆ ಕಾಂತೆ ಧನ್ಯವಾಂತುದೆ ಕಾಂತೆ ಧನ್ಯವಾಂತುದೆ ಕಾಂತೆ ಧನ್ಯವಾಂತುದೆ. ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ.
ಸ್ವಾಮಿ.
ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ರುಕ್ಮಿಣಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯುಂಟಾಗಿರುವುದು. ಅಭಿಮಾನ ಸುರೆಯಿಂದ ಪ್ರಮರ್ಥರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿರುವುದು. ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ರುಕ್ಮಿಣಿ.
ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಪ್ರಾಣೇಶ್ವರ, ಈ ಘೋರ ಹತ್ಯಾಕಾಂತವನ್ನು ನಿಲ್ಲಿಸಲು ನೀವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಸ್ವಾಮಿ.
ರುಕ್ಮಿಣಿ, <laughs> ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನೀ ಕೊನೆಯ ಪ್ರಯತ್ನವು ವಿಫಲವಾಗುವುದು ದೇವಿ.
ಸ್ವಾಮಿ, ವಿಫಲವಲ್ಲ, ಸಫಲವಾಗುವುದೆಂದು ತಿಳಿಯಿರಿ ಸ್ವಾಮಿ.
ಆಗಲಿ ಪ್ರಿಯೆ. ರುಕ್ಮಿಣಿ, ನಾನು ಶಾಂತಿ ಸಂಧಾನಕ್ಕೆ ತೆರಳುವ ಮುನ್ನ ಈ ನಮ್ಮ ಶಯನಾಗೃಹವು ನೃತ್ಯ ಸಂಗೀತದಿಂದ ತುಂಬಿರಲಿ ಎಂಬುದು ನನ್ನ ಆಸೆ ಅಲ್ಲವೇ?
ಸ್ವಾಮಿ, ತಮ್ಮಿಷ್ಟದಂತೆ ಆಗಲಿ ಸ್ವಾಮಿ.
ಈ ದ್ವಾರಕಿಯ ಕುಸುಮ ಶಯನದ ಲಹರಿ, ಈ ಕೃಷ್ಣನ ಕೈ ಹಿಡಿದ ಕಲಾಧರೆ, ಅಮರ ಪ್ರೇಮದ ಕಲಾಕೃತಿ, ಈ ರಸಿಕನ ಮನವ ಸೂರೆಗೊಂಡ ಸುಂದರಾಂಗಿ, ಈ ಕಲೆಯೇ ಈ ಕಲಾದೇವಿಯ ಕಲೆಯೇ ಕಲೆಯೇ ರುಕ್ಮಿಣಿ ಬಾರೆ, ಕಲೆಯೇ ರುಕ್ಮಿಣಿ ಬಾರೆ, ಆನಂದದಿ ಆನಂದವ ರುಕ್ಮಿಣಿ ಬಾನಂದದಿ ಆನಂದವ ಈ ಕಾವ್ಯ ಸುಧಾತಾರೆ ಕಲೆಯೇ ರುಕ್ಮಿಣಿ ಬಾರೆ. ಪಾಮರ ತಂಪಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವೋ, ಪಾಮರ ತಂಪಲಿನಿಂದ ಕೋಗಿಲೆ ಮಧುರ ಗಾನವು ನಿನ್ನೊಲವು, ಬೀರೆ ನಿನ್ನ ಸವಿಗಾನ ಸುದೆಯಲಿ ರಾಘವ ಮರೆಯುವೆನೆ. ರುಕ್ಮಿಣಿ ರುಕ್ಮಿಣಿ,
ಸ್ವಾಮಿ,
ನೀರೆ ನಿನ್ನ ಸವಿಗಾನ ಸುದೆಯಲಿ ರಾಘವ ಮರೆಯುವೆನೆ, ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡೋ ಚತುರೇ, ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡೋ ಚತುರೇ, ಕೋಗಿಲೆ ನಿನ್ನ
ಆಹಾ
ಕಂಡು ನಾಚಿತು.
ಸ್ವಾಮಿ, ನಿಜವೇ ಸ್ವಾಮಿ?
ರುಕ್ಮಿಣಿ ಪ್ರಾಣೇಶ್ವರಿ, ಕೋಗಿಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೇ, ಕಲೆಯೇ ರುಕ್ಮಿಣಿ ಬಾ, ಆನಂದದಿ ಆನಂದವ ಬಾನಂದದಿ ಆನಂದವ ಈ ಕಾವ್ಯ ಸುಧಾ ತಾರೆ ಕಲೆಯೇ ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ, ರುಕ್ಮಿಣಿ ಬಾರೆ. ಈಗ ಹಾಕಲ್
ಮಾಮರ ಕಂಬಳಿ ನಿಂದ ಕೋಗಿಲೆ ಮಧುರ ಗಾನ ನಿನ್ನಲವು ಆ ಆ ಆ ಮಾಮರ ಕಂಬಳಿ ನಿಂದ ಕೋಗಿಲೆ ಮಧುರ ಗಾನ ನಿನ್ನಲವು ಸಕನಿ ನಿನ್ನ ಸವಿಯಾದ ನುಡಿಯಲಿ, ಸಕನಿ ನಿನ್ನ ಸವಿಯಾದ ನುಡಿಯಲಿ ರಾಘವನಾನಿ ಹಳೆ. ಸಕನಿ ನಿನ್ನ ಸವಿಯಾದ ನುಡಿಯಲಿ ರಾಘವನಾನಿ ಹಳೆ. ರಾಗದ ಲೀಲೆಯ ಗಾನ ತುಂಬಿದೆ ನಟನವಾಡು ಚೆಲುವ. ರಾಗದ ಲೀಲೆಯ ಗಾನ ತುಂಬಿದೆ ನಟನವಾಡು ಚೆಲುವ. ಕೋಮಲಾಂಗನಿ ಸ್ವಾಮಿ ಎನ್ನ ದೇವನೇ ಪ್ರಾಣೇಶ್ವರ ಸ್ವಾಮಿ ಕೋಮಲಾಂಗನೇ ಎನ್ನ ದೇವನೇ ನಲಿದು ನಲಿದು ಬಾರ ದೇವನೇ ಬಾರ ಬಾನಂದದಿ ಆನಂದವ ಬಾನಂದದಿ ಆನಂದವ ಕಾವ್ಯಾಸುರ ತಾರ ಒಲವೇ ದೇವನೇ ಬಾರ, ದೇವನೇ ಬಾರ, ಸ್ವಾಮಿಯೇ ಬಾರ, ದೇವನೇ ಬಾರ.
ರುಕ್ಮಿಣಿ, ಹೃದಯೇಶ್ವರಿ, ರುಕ್ಮಿಣಿ,